ಸೇರಿರುವಂಥ ಎಲ್ಲ ನಮ್ಮ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾಳೆ ಸೆಪ್ಟೆಂಬರ್ 1ನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ BY Vijayendra ಅವರ ನೇತೃತ್ವದಲ್ಲಿ ಇಡೀ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ನಾಯಕರು, ಜನಪ್ರತಿನಿಧಿಗಳು ಎಲ್ಲರೂ ಸೇರಿಕೊಂಡು ಧರ್ಮಸ್ಥಳ ಚಲೋ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸಮಸ್ತ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರವಾಗಿರುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಈ ಪುಣ್ಯಕ್ಷೇತ್ರದ ವಿರುದ್ಧ ಹಲವಾರು ಅಪಪ್ರಚಾರಗಳು, ಆರೋಪಗಳು, ಸುಳ್ಳು ಆಪಾದನೆಗಳು, ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಒಂದು ರೀತಿಯ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಒಂದು ಪ್ರಯತ್ನ ನಡೀತಿರುವಂಥ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರು ಈ ಕ್ಷೇತ್ರದ ಪಾವಿತ್ರ್ಯತೆ ಉಳಿಬೇಕು, ಈ ಕ್ಷೇತ್ರದ ಸಾನ್ನಿಧ್ಯಕ್ಕೆ ಯಾವುದೇ ಧಕ್ಕೆ ಆಗಬಾರ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದವನ್ನು ನಂಬಿಕೊಂಡಿರುವಂಥ ಭಕ್ತಾದಿಗಳ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು, ಹಿಂದೂ ಶ್ರದ್ಧಾ ಕೇಂದ್ರಗಳ ಅಪಚಾರ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮೊದಲನೇ ಬಾರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ನಾವು ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಬಂದು ಶ್ರೀ ಕ್ಷೇತ್ರದ ಜೊತೆಗೆ ಇದ್ದೇವೆ, ಧರ್ಮಸ್ಥಳ ಜೊತೆಗೆ ಇದ್ದೇವೆ, ಹಿಂದೂ ಭಕ್ತರ ಜೊತೆಗೆ ಇದ್ದೇವೆ, ಹಿಂದೂ ಸಮಾಜದ ಒಟ್ಟಿಗೆ ಇದ್ದೇವೆ ಅನ್ನುವಂಥದ್ದನ್ನು ಈಗಾಗಲೇ ಹಿಂದಿನ ಪ್ರವಾಸದ ಸಂದರ್ಭದಲ್ಲಿ ನಾವು ತೋರಿಸಿಕೊಟ್ಟಿದ್ದೇವೆ. ಮತ್ತು ಇವತ್ತು ಇಡೀ ರಾಜ್ಯದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ಧರ್ಮಸ್ಥಳ ಚಲೋ ಅನ್ನುವಂಥ ಕಾರ್ಯಕ್ರಮ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರೂ ಸನಾತನವಾದ ಹಿಂದೂ ಸಂಸ್ಕೃತಿಯ ಜೊತೆಗೆ, ಹಿಂದೂ ಶ್ರದ್ಧಾ ಕೇಂದ್ರಗಳ ಜೊತೆಗೆ, ಹಿಂದೂ ಸಮಾಜದ ಜೊತೆಗೆ, ಹಿಂದೂ ಭಾವನೆಗಳ ಜೊತೆ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಡುವಂಥ ಒಂದು ಪ್ರಯತ್ನ ನಾಳಿನ ಕಾರ್ಯಕ್ರಮದ ಮುಖಾಂತರ ಆಗಲಿಕ್ಕಿದೆ. ಕಾರ್ಯಕ್ರಮದ ಒಟ್ಟು ವ್ಯವಸ್ಥೆಯ ದೃಷ್ಟಿಯಿಂದ ಯಾವ ರೀತಿ ಈ ಕಾರ್ಯಕ್ರಮ ನಾಳೆ ನಡೀಲಿಕ್ಕಿದೆ ಅನ್ನುವಂಥದ್ದನ್ನು ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ನೋಡಿಕೊಳ್ತಿರುವಂಥ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ ತಮ್ಮೇಶ್ ಗೌಡರು ತಮಗೆ ವಿವರಿಸಲಿಕ್ಕಿದ್ದಾರೆ. ನಾಳಿನ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಗೆ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ವಿ ಸೋಮಣ್ಣ ಅವರು, ಶೋಭಾ ಕರಂದ್ಲಾಜೆ ಅವರು, ನಮ್ಮ ರಾಜ್ಯದ ಎಲ್ಲ ಕೋರ್ ಕಮಿಟಿ ಸದಸ್ಯರುಗಳು, ರಾಜ್ಯದ ಎಲ್ಲ ಸಂಸತ್ ಸದಸ್ಯರುಗಳು, ಶಾಸಕರುಗಳು, ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ನಮ್ಮ ಕರ್ನಾಟಕದ ಉಸ್ತುವಾರಿ ಆಗಿರುವಂಥ ಶ್ರೀ ಸುಧಾಕರ್ ರೆಡ್ಡಿಯವರು ಮತ್ತು ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ಜಿಲ್ಲೆಯ ಪದಾಧಿಕಾರಿಗಳು, ಜೊತೆ ಜೊತೆಗೆ ಸಹಸ್ರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಮುಖಾಂತರ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕಳುಹಿಸಿಕೊಡುವವರಿದ್ದೇವೆ. ಒಂದು ಶ್ರದ್ಧಾ ಕೇಂದ್ರದ ಅಪಮಾನ ಮಾಡುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ಯಾವತ್ತಿಗೂ ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನಾಳಿನ ಈ ಧರ್ಮಸ್ಥಳ ಚಲೋ ಕಾರ್ಯಕ್ರಮದ ಮುಖಾಂತರ ನಾವು ಕಳಿಸಿಕೊಡ್ಲಿಕ್ಕಿದ್ದೇವೆ. ಯಾವತ್ತಿದ್ರೂ ಕಾನೂನಿಗೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನಂಬಿಕೊಂಡು ಅದರ ಮೇಲೆ ಶ್ರದ್ಧೆಯನ್ನು ಇಟ್ಕೊಂಡು ರಾಜಕಾರಣವನ್ನು ಮಾಡ್ತಾ ಇರುವಂಥ ಒಂದು ರಾಜಕೀಯ ಪಾರ್ಟಿ. ಕಾನೂನು, ಸಂವಿಧಾನ, ಈ ಒಟ್ಟು ವ್ಯವಸ್ಥೆಗಳಿಗೆ ಯಾವುದೇ ರೀತಿಯ ಬೆಲೆ ಕೊಡದೆ ಒಂದು ರೀತಿಯ ಷಡ್ಯಂತ್ರಗಳನ್ನು ಮಾಡಿಕೊಂಡು ಕೇವಲ ಧರ್ಮಸ್ಥಳ ಒಂದು ಶ್ರದ್ಧಾ ಕೇಂದ್ರ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇರುವಂಥ ಅಪಪ್ರಚಾರಗಳನ್ನು ಸಹಿಸೋದಿಲ್ಲ ಮತ್ತು ರಾಜ್ಯ ಸರ್ಕಾರ ಇದನ್ನು ಹತ್ತಿಕ್ಕಬೇಕಾಗಿತ್ತು ಅನ್ನುವಂಥದ್ದು ನಮ್ಮ ನಂಬಿಕೆ. ಒಟ್ಟು ನಡೀತಿರುವಂಥ ತನಿಖೆಗಳನ್ನು ಭಾರತೀಯ ಜನತಾ ಪಾರ್ಟಿ ಮೊತ್ತ ಮೊದಲಿಗೆ ಇದನ್ನು ಸ್ವಾಗತ ಮಾಡಿತ್ತು, SIT ತನಿಖೆಯನ್ನು. ಆದರೆ ತನಿಖೆ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಎಲ್ರಿಗೂ ಸಂಶಯ ಬರುವಂಥ ಸಂದರ್ಭದಲ್ಲಿ ಇದರ ಒಟ್ಟು ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗಬೇಕು. ಹೊರ ರಾಜ್ಯಗಳಿಂದ ಜನ ಇದರಲ್ಲಿ ಒಳಗೊಂಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬರುತ್ತಿರುವಂಥ ಸಂದರ್ಭದಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ಭಾವನೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಭಾಗದಿಂದ ಇದಕ್ಕೆ ಹಣವನ್ನು ಹೊಂದಿಸಿಕೊಡುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಕಮ್ಯುನಿಸ್ಟ್ ಪಾರ್ಟಿ, SDPI ನಂಥ ಸಂಘಟನೆಗಳು ಇದರ ಬೆನ್ನಿಗೆ ನಿಂತಿದೆ. ಈ ಅಪಪ್ರಚಾರ ಮಾಡುವಂಥ ಪ್ರಕ್ರಿಯೆಯಲ್ಲಿ ಅವರು ಕೂಡ ಇದ್ದಾರೆ ಅನ್ನುವಂಥದ್ದು ಕೂಡ ಎಲ್ಲರ ಗಮನಕ್ಕೆ ಬಂದಿರುವಂಥ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, SDPI ಅನ್ನುವಂಥ ಒಂದು ಸಂಘಟನೆ ಇದು PFIನ ರಾಜಕೀಯ ಮುಖವಾಣಿ. PFI ಇವತ್ತು ದೇಶದಲ್ಲಿ ನಿಷೇಧಿತ ಆಗಿರುವಂಥ ಒಂದು ಸಂಸ್ಥೆ. ನಾನು ಹಿಂದೆ ಒಂದು ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮಾಡುವಂಥ ಸಂದರ್ಭದಲ್ಲಿ ಕೂಡ ಹೇಳಿದ್ದೆ, ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಆಗಿದೆ. ಇಂಡಿಯಾ ಟುಡೇ ಮಾಡಿರುವಂಥ ಇನ್ವೆಸ್ಟಿಗೇಟಿವ್ ಜರ್ನಲಿಸಮಲ್ಲಿ PFIನ ಆ್ಯಕ್ಟಿವಿಸ್ಟ್ಗಳು ಇವತ್ತು SDP ಆ್ಯಕ್ಟಿವಿಸ್ಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. PFI ನೇರವಾಗಿ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ, ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರೋದಕ್ಕೆ ಹಲವು ಉದಾಹರಣೆಗಳಿವೆ. ಹಾಗಾಗಿ PFI ಬೇರೆ ಅಲ್ಲ, SDPI ಬೇರೆ ಅಲ್ಲ ಅನ್ನುವಂಥದ್ದು ನಮ್ಮ ಸ್ಪಷ್ಟವಾದಂಥ ನಂಬಿಕೆ. ಮತ್ತು ಈ ರಾಜ್ಯದಲ್ಲಿ ಕಳೆದ ಬಾರಿ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ SDPIನ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡಿದ್ದೆ, ಚುನಾವಣೆ ಎದುರಿಸಿದೆ. ಈ ಜಿಲ್ಲೆಯಲ್ಲಂತೂ SDPIನ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪೋಷಣೆ ಮಾಡಿಕೊಂಡು ನಡೆಸ್ತಾ ಇದೆ. ಹಾಗಾಗಿ ಎಲ್ಲ ಆಯಾಮಗಳ ತನಿಖೆಗಳು ಕೂಡ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ BJP ಕರ್ನಾಟಕದ ಆಗ್ರಹ ಇರುವಂಥದ್ದು ಇದು NIA ತನಿಖೆ ಆಗಬೇಕು ಅನ್ನುವಂಥದ್ದು. ನಾಳಿನ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಆದಮೇಲೆ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಎಲ್ಲ ಪ್ರಮುಖರು ಸೇರಿಕೊಂಡು NIA ತನಿಖೆಯನ್ನು ಹೇಗೆ ಪರ್ಸ್ಯೂ ಮಾಡೋದು, ಇದಕ್ಕೆ ಹೇಗೆ ಒತ್ತಡ ಹಾಕೋದು ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೇವೆ. ಒಟ್ಟಾರೆಯಾಗಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ನಾವು ಈ ರಾಜ್ಯದಲ್ಲಿ ಹಿಂದೂ ಭಾವನೆಗಳಿಗೆ ಎಲ್ಲಿ ಕೂಡ ಅಪಮಾನ ಆದರೆ, ಹಿಂದೂ ಶ್ರದ್ಧಾ ಕೇಂದ್ರಗಳನ್ನು ಅಪಚಾರ ಮಾಡುವಂಥ ಪ್ರಯತ್ನ ನಡೆದರೆ ಮತ್ತು ಹಿಂದೂ ಭಾವನೆಗಳಿಗೆ ಅಗೌರವ ತೋರಿಸುವಂಥ ಒಂದು ಷಡ್ಯಂತ್ರಗಳು ಹಿಂದೂ ವಿರೋಧಿಗಳ ಮುಖಾಂತರ ನಡೆದರೆ ಅದಕ್ಕೆ ಸ್ಪಷ್ಟವಾದ ಉತ್ತರವನ್ನು ಕೊಡ್ತೇವೆ ಅನ್ನುವಂಥದ್ದನ್ನು ಈ ಧರ್ಮಸ್ಥಳ ಚಲೋ ಕಾರ್ಯಕ್ರಮದ ಮುಖಾಂತರ ಮಾಡಲಿಕ್ಕಿದ್ದೇವೆ. ನಾಳಿನ ಕಾರ್ಯಕ್ರಮದ ಒಟ್ಟು ವ್ಯವಸ್ಥೆ, ಯಾರ್ಯಾರು ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ, ಎಷ್ಟು ಸಂಖ್ಯೆ ಬರ್ತದೆ, ಯಾವ ರೀತಿ ಈ ಕಾರ್ಯಕ್ರಮದ ಸ್ವರೂಪ ನಡೀಲಿಕ್ಕಿದೆ ಅನ್ನುವಂಥದ್ದನ್ನು ನಮ್ಮ ರಾಜ್ಯ ಕಾರ್ಯದರ್ಶಿಗಳು ತಮಗೆ ತಿಳಿಸ್ಲಿಕ್ಕಿದ್ದಾರೆ.
ಜನಪ್ರಿಯ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾದಂಥ ಸತೀಶ್ ಕಂಪಲ ಅವರೇ, ಜನಪ್ರಿಯ ಮಾಜಿ ಸಚಿವರು ಮಾಜಿ ಶಾಸಕರಾದಂಥ ರೇಣುಕಾಚಾರ್ಯ ಅವರೇ, ರಾಜ್ಯ ಕಾರ್ಯದರ್ಶಿಗಳಾದಂಥ ಶರಣು ತಳ್ಳಿಕೆರೆ ಅವರೇ, ರಾಜ್ಯ ಯುವ ಮುಖಂಡರಾದಂಥ ಮಾಡಾಳ್ ಮಲ್ಲಿಕಾರ್ಜುನ್ ಅವರೇ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಯತೀಶ್ ಆರ್ವಾರ್ ಅವರೇ, ಮಾಧ್ಯಮ ಸದರು ಎಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಧರ್ಮಸ್ಥಳ ಚಲೋ ಯಾಕೆ ಮಾಡ್ತಿದ್ದೀವಿ ಭಾರತೀಯ ಜನತಾ ಪಾರ್ಟಿ? ಈಗಾಗಲೇ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಕಳೆದ 15 ದಿವಸದಿಂದ ಧರ್ಮಸ್ಥಳಕ್ಕೆ ನಮ್ಮ ಶಾಸಕರ ತಂಡ ಬಂದಿತ್ತು. ಅವತ್ತು ಬಂದಂಥ ಸಂದರ್ಭದಲ್ಲೇ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟರು. ಯಾವ SITಯನ್ನು ನೀವು ರಚನೆ ಮಾಡಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋಕ್ಕೆ ಹೊರಟಿದ್ದೀರೋ ಅದು ಸರಿಯಾದಂಥದ್ದಲ್ಲ. SITಯ ತನಿಖೆಯ ದಿಕ್ಕು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ಆ ತನಿಖೆ ಆಗಬೇಕು ಅಂತಂದರೆ NIA ತನಿಖೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಹಿಂದೆ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದರು. ಕಳೆದ 15-20 ದಿವಸದಲ್ಲಿ ಇವತ್ತು ರಾಜ್ಯ ಸರ್ಕಾರ ಯಾವೊಬ್ಬ ವ್ಯಕ್ತಿ ಬುರುಡೆ ತಗೊಂಬಂದು ಕೊಟ್ಟರೆ ಅದಕ್ಕೆ ಬೇಕಾದಂಥ ತನಿಖೆಯನ್ನು ಅವತ್ತು ಮಾಡಿದೆ. ಆ ಬುರುಡೆ ತಂದು ಕೊಟ್ಟಂಥ ವ್ಯಕ್ತಿಯ ಪೂರ್ವಾಪರ ವಿಚಾರಣೆಯನ್ನು ಅವತ್ತು ಮಾಡಿದೆ. ಅವನು ಹಿನ್ನೆಲೆ ಏನು ಅಂತ ತಿಳ್ಕೊಳ್ದೆ. ನಾನು ನೂರಾರು ಶವಗಳನ್ನು ಊತಿದ್ದೇನೆ ಅಂತಂದರೆ ಊತಿರಬೇಕಾದ್ರೆ ಆತನೂ ಕೂಡ ಪಾರ್ಟ್ ಆಫ್ ಕ್ರೈಮೇ. ಅವತ್ತು ಅಪರಾಧ ನಡೆದಿದೆ ಅಂತಾದರೆ ಅಪರಾಧದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಅಂತ ಹೇಳಿದಂಥ ವ್ಯಕ್ತಿಯನ್ನು ರಾಜ ಮರ್ಯಾದೆಯನ್ನು ಕೊಟ್ಟು ಮಾಧ್ಯಮಗಳಿಗೆ ಅವನ ಇಂಟರ್ವ್ಯೂಗಳನ್ನು ಕೊಡಿಸಿ ಅವನು ವಿಶೇಷವಾಗಿ ಒಬ್ಬ ಇರೋ ರೀತಿ ಪ್ರೊಜೆಕ್ಟ್ ಮಾಡಿ SIT ತನಿಖೆಯಲ್ಲಿ ಮತ್ತು ರಾಜ್ಯ ಸರ್ಕಾರ ನಡೆಸ್ಕೊಂಡಿದ್ದ ರೀತಿ ನೋಡಿದ್ರೆ ಇವತ್ತು ಪೊಲೀಸ್ ಇಲಾಖೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥ SIT ಯಾವ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡ್ತಿದೆ ಅಂತ ಅನುಮಾನ ಪಡೋ ರೀತಿ ನಡ್ಕೊಂಡ್ರು. ಇವತ್ತು ಅವನನ್ನು ಒಳಗಾಕಿದ್ರೆ ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಿದ್ರಿ, ಅವನು ಸುಳ್ಳು ಮಾಹಿತಿಯನ್ನು ಕೊಡ್ತಾರೆ ಅಂತಕ್ಕಂಥ ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಹಂಗಿದ್ರೆ ಅವನ ಪೂರ್ವಾಪರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ದೇನೆ ನೀವು SITಯನ್ನು ರಚನೆ ಮಾಡಿದ್ರ?
ಇದೊಂದು ಧಾರ್ಮಿಕವಾದಂಥ ಪಾವಿತ್ರ್ಯತೆ ಇರ್ತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳದ ಭಕ್ತರು ದೇಶಾದ್ಯಂತ ಇದ್ದಾರೆ, ರಾಜ್ಯಾದ್ಯಂತ ಇದ್ದಾರೆ. ಬಹಳಷ್ಟು ಜನ ನಂಬತಕ್ಕಂಥ, ಧಾರ್ಮಿಕವಾಗಿ ಹಿಂದೂ ಧರ್ಮ ನಂಬತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ. ಇದ್ರ ಬಗ್ಗೆ ಯಾರೋ ವ್ಯಕ್ತಿಗಳು ಬಂದು ಆರೋಪವನ್ನು ಮಾಡಿದಾಗ ಅದನ್ನು ತಿಳ್ಕೊಳ್ಬೇಕಂತ ಜವಾಬ್ದಾರಿಯನ್ನು ಈ ಸರ್ಕಾರ ಮಾಡ್ತಾ, ಎಲ್ಲೋ ಒಂದ್ ಕಡೆ ಇದು ಕೂಡ ಎಡಪಂಥೀಯರ ಪ್ರಭಾವಕ್ಕೊಳಗಾಯ್ತೋ, ನಗರ ನಕ್ಸಲರ ಪ್ರಭಾವಕ್ಕೊಳಗಾಯ್ತೋ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಯಾವುದಾದ್ರೂ ಏಜೆನ್ಸಿಗಳ ಪ್ರಭಾವ ಇವ್ರ ಮೇಲಾಯ್ತೋ, ಅಥವಾ ಯಾವುದಾದ್ರೂ ಸರ್ಕಾರದ ಪ್ರಭಾವಿ ವ್ಯಕ್ತಿಗಳ ಪ್ರಭಾವದಿಂದ ಇದನ್ನು ಮಾಡಿದ್ರು, ಇದೆಲ್ಲವೂ ಕೂಡ ಸೂಕ್ತವಾದಂಥ ತನಿಖೆ ಇವತ್ತು ಆಗಬೇಕಾಗಿದೆ. ಈಗಾಗಲೇ ಸಂಸದರು ಹೇಳಿದಾಗೆ PFI ಸಂಘಟನೆಯ ರಾಜಕೀಯ ಮುಖವಾಣಿ SDPI ಕೂಡ ಆಕ್ಟಿವ್ ಆಗ್ಬಿಡ್ತೇವೆ ವಿಚಾರಕ್ಕೆ. ಯಾವ ಒಬ್ಬ ಮುಸ್ಲಿಂ ವ್ಯಕ್ತಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಹರಿಬಿಟ್ಟ. ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತೇನೆ, ಯಾವುದಾದ್ರೂ ಒಂದು ಮಸೀದಿಯ ಬಗ್ಗೆ ಅಥವಾ ಯಾವುದೋ ಒಬ್ಬ ಮುಸ್ಲಿಂ ಮೌಲ್ವಿಯ ಬಗ್ಗೆ ಯಾರಾದರೂ ಅವಹೇಳನಕಾರಿಯಾಗಿ ಹಾಕಿದ್ರೆ ಅವರನ್ನು ಒಂದು ಗಂಟೆ 2 ಗಂಟೆ ಒಳಗಡೆ ಅರೆಸ್ಟ್ ಮಾಡಿ ಒಳಗಾಗ್ತೀರಾ, ಅವನ ಮೇಲೆ ಕೇಸನ್ನು ರಿಜಿಸ್ಟರ್ ಮಾಡ್ತೀರಾ. ರಾಹುಲ್ ಗಾಂಧಿ ಮೇಲೆ ಯಾರಾದರೂ ಮಾತಾಡಲಿ, ಕಾಂಗ್ರೆಸ್ ಪಕ್ಷದ ಮೇಲೆ ಯಾರಾದರೂ ಮಾತಾಡಲಿ, ಅವ್ರ ಮೇಲೆ ಅವತ್ತು ಸಂಜೆ ಒಳಗಡೆ ಅವ್ರ ಮೇಲೆ FIR ಹಾಕ್ತೀರಾ, ಒಳಗಡೆ ಹಾಕ್ತೀರಾ. ಆದರೆ ಒಬ್ಬ ಅನ್ಯ ಧರ್ಮೀಯ ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಅವಹೇಳನಕಾರಿಯಾಗಿ ವಿಡಿಯೋಗಳನ್ನು ಹರಿಬಿಟ್ಟು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ರು ಕೂಡ ಅವನ ಮೇಲೆ ಕ್ರಮ ತಗೊಳಕ್ಕೆ ನಿಮಗೆ ಒಂದು ಮಟ್ಟದಲ್ಲಿ SITಯಲ್ಲಿ ತನಿಖೆಯಲ್ಲಿ ಏನಾದ್ರು ಸರಿಯಾಗಿ ಇವ್ರಿಗೆ ಸಿಗಲಿಲ್ಲ ಅವಕಾಶ ಅನ್ನೋ ಕಾರಣಕ್ಕೆ ಕೊನೆ ಹಂತದಲ್ಲಿ ಅವನನ್ನ ಎನ್ಕ್ವೈರಿಗೆ ಅಂತ ನೋಟಿಸ್ ಕೊಡ್ತೀರಾ, ಅವನ ಮೇಲೆ FIR ಅಂತ ಕೇಳ್ತೀರಾ. ಅಂದ್ರೆ ಸರ್ಕಾರ ಜವಾಬ್ದಾರಿ ಏನು? ನೀವು ಯಾರಾದರೂ ಒಬ್ಬ ಹಿಂದೂ ಧರ್ಮೀಯ ಇನ್ನೊಂದು ಧರ್ಮದ ಬಗ್ಗೆ ಏನಾದರೂ ಪೋಸ್ಟ್ ಮಾಡಿದಾಗ ಧಾರ್ಮಿಕ ಗಲಭೆ ಉಂಟಾಗುತ್ತೆ, ಧಾರ್ಮಿಕ ಪ್ರಚೋದನೆಕಾರಿ ಆಗುತ್ತೆ ಅಂತ ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡೋದಾದ್ರೆ ಇಲ್ಲಿವರೆಗೂ ಸರ್ಕಾರದ ಕಡೆಯಿಂದ ಆ ವ್ಯಕ್ತಿಯ ಸಮೀರನ ವಿರುದ್ಧ ಯಾಕೆ ತೀವ್ರವಾದಂಥ ಕ್ರಮ ಆಗಲಿಲ್ಲ ಅಂತಕ್ಕಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಎರಡನೇದು, ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ SIT ತನಿಖೆಯನ್ನ BJP ಸ್ವಾಗತ ಮಾಡಿತ್ತು. ಆದರೆ ಅದರ ದಿಕ್ಕು ಸರಿಯಿಲ್ಲ ಅನ್ನೋ ಕಾರಣಕ್ಕೆ ಮತ್ತು ಅದರ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ ಕೇರಳದಲ್ಲಿ ಧರ್ಮಸ್ಥಳದ ಚರ್ಚೆ ಆಗುತ್ತೆ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ಆಗುತ್ತೆ, ದೇಶದ ಎಲ್ಲ ಚಾನೆಲ್ಗಳು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ತಮಿಳುನಾಡಿನ MP ಕೂಡ ಇದರಲ್ಲಿ ಭಾಗವಹಿಸಿದರೆ ಅಂತಕ್ಕಂಥ ಮಾಹಿತಿ ಈಗಾಗಲೇ ಮಾಧ್ಯಮಗಳಲ್ಲಿ ನಿಮ್ಮಲ್ಲೇ ಬರ್ತಾ ಇರೋದ್ರಿಂದ ಭಾರತೀಯ ಜನತಾ ಪಕ್ಷ ನಮ್ಮ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರ ನೇತೃತ್ವದಲ್ಲಿ ನಾವು ಧರ್ಮಸ್ಥಳ ಚಲೋಗೆ ಕರೆ ಕೊಟ್ಟು ನಮ್ಮ ಒಂದು ಆಗ್ರಹವನ್ನು ರಾಜ್ಯಾಧ್ಯಕ್ಷ ನಾಳೆ ಮಾಡೋರಿದ್ದಾರೆ. ನಮ್ಮ ಆಗ್ರಹ NIAಗೆ ಇದು ತನಿಖೆ ಆಗಬೇಕು, ಇದರ ಷಡ್ಯಂತ್ರ ಯಾರ ಕಡೆಯಿಂದ ಆಗಿದ್ದು ಅವರೆಲ್ಲರ ಮೇಲೂ ಕ್ರಮ ಆಗಬೇಕು ಅಂತಕ್ಕಂಥ ಆಗ್ರಹ ಇದೆ. ಇಂತಹ ಸಂದರ್ಭದ ಎಲ್ಲ ಪಕ್ಷದ ಎಲ್ಲ ಬೂತ್ಗಳಿಂದ ಸುಮಾರು 59,000 ಬೂತ್ಗಳೇನಿದೆ, ಎಲ್ಲ ಬೂತ್ಗಳಿಂದ ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಈ ಒಂದು ಹೋರಾಟಕ್ಕೆ ಬರಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವ್ರದ್ದಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ಲಕ್ಷಾಂತರ ಜನ, ಈಗಾಗಲೇ ನಮಗೆ ಬಂದಿರತಕ್ಕಂಥ ಒಂದು ಮಾಹಿತಿ ಸುಮಾರು 2,000ಕ್ಕೂ ಹೆಚ್ಚು ಬಸ್ಸುಗಳು ಹೊರಟಿದೆ ಈಗಾಗಲೇ. ಇವತ್ತು ಸಂಜೆ ಒಳಗಡೆ ನಮಗೆ ರೀಚ್ ಆಗುತ್ತೆ ಅಥವಾ ನಾಳೆ ಬೆಳಗ್ಗೆ ಒಳಗಡೆ, ರಾತ್ರಿ ಒಳಗಡೆ ಟ್ರಾಫಿಕ್ನ ಆಧಾರದ ಮೇಲೆ ಸುಮಾರು 2000 ಬಸ್ಸುಗಳು, ಹೆಚ್ಚು ಬಸ್ಸುಗಳಲ್ಲಿ ಜನ ಬರ್ತಿದ್ದಾರೆ ಈಗಾಗಲೇ. ಜೊತೆಗೆ 10,000ಕ್ಕಿಂತ ಹೆಚ್ಚು ಕಾರುಗಳು ದೂರ ದೂರದಿಂದ ಈಗಾಗಲೇ ಬೆಳಗಾವಿಯಿಂದ ಹೊರಟಿದ್ದೀವಿ, ಬೀದರಿಂದ ಹೊರಟಿದ್ದೀವಿ, ಕಲಬುರಗಿಯಿಂದ ಹೊರಟಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಿದ್ದಾರೆ. ಇವತ್ತು ಸಂಜೆಗೆ ಸುಮಾರು ಒಂದು 20,000 ಜನ ಅವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. 10,000ಕ್ಕಿಂತ ಹೆಚ್ಚು ಕಾರುಗಳಲ್ಲಿ, 2,000ಕ್ಕಿಂತ ಹೆಚ್ಚು ಬಸ್ಸುಗಳಲ್ಲಿ ಮತ್ತು ಸುತ್ತಮುತ್ತ ಜಿಲ್ಲೆಗಳಿಂದ ಪ್ರತ್ಯೇಕವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಅವರೇ ವ್ಯವಸ್ಥೆಯನ್ನು ಮಾಡಿ ಬರುವಂಥವ್ರು ಇದ್ದಾರೆ. 1 ಲಕ್ಷಕ್ಕೂ ಅಧಿಕ ಜನ ನಾಳಿನ ಈ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸೋರಿದ್ದಾರೆ. ಜೊತೆಗೆ ರಾಜ್ಯದ ನಮ್ಮೆಲ್ಲ ಕೋರ್ ಕಮಿಟಿಯ ಸದಸ್ಯರು, ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರಾಗ್ಬೋದು, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ಶ್ರೀರಾಮುಲು ಅವರು, ಅಶ್ವಥ್ ನಾರಾಯಣ್ ಅವರು, ಅದೇ ರೀತಿ ಗೋವಿಂದ ಕಾರಜೋಳ ಅವರು, ಹೀಗೆ ನಮ್ಮೆಲ್ಲ ಕೋರ್ ಕಮಿಟಿಯ ಸದಸ್ಯರು, ರಾಜ್ಯದ ಎಲ್ಲ ನಾಯಕರು, ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ರಾಜ್ಯದ ಪದಾಧಿಕಾರಿಗಳು, ಹೀಗೆ ಇಡೀ ರಾಜ್ಯದ ಎಲ್ಲ ತಂಡ ನಾಳೆ ಭಾಗವಹಿಸೋದಿದೆ. ಒಂದು ಐತಿಹಾಸಿಕವಾದಂಥ ನಿರ್ಣಯವನ್ನು ಈ ಸಭೆಯ ಮೂಲಕ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ತಗೊಳ್ಳೋದಿದೆ. ಮುಂದಿನ ದಿನದಲ್ಲಿ ನಮ್ಮ ಹೋರಾಟ ಏನು ಅಂತಕ್ಕಂಥ ವಿಚಾರವನ್ನು ಕೂಡ ನಮ್ಮ ರಾಜ್ಯ ಅಧ್ಯಕ್ಷರು ನಾಳೆ ತಿಳಿಸೋರಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನೊಂದು ವಿನಂತಿಯನ್ನು ಮಾಡ್ತೇನೆ. ಕಳೆದ ತಾವು ಕೂಡ 1-1.5 ತಿಂಗಳಿಂದ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಧರ್ಮಸ್ಥಳದ ವಿಚಾರ ಚರ್ಚೆ ನಡೀತಾನೆ ಇದೆ. ಇವತ್ತೊಂದು ಹಂತಕ್ಕೆ ಬರಬೇಕಾದ್ರೆ ನಿಮ್ಮೆಲ್ಲರ ಪ್ರಯತ್ನವೂ ಕೂಡ ತುಂಬ ಇದೆ. ಸತ್ಯ ಅಸತ್ಯಗಳ ಬಗ್ಗೆ ತಾವು ಕೂಡ ಬಹಳಷ್ಟು ವಿಮರ್ಶೆಗಳನ್ನು ಕೂಡ ಮಾಡಿದ್ದೀರ. ನನ್ನ ವಿನಂತಿ ಇಷ್ಟೇ, ದೊಡ್ಡ ಮಟ್ಟದಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರ, ಅದರ ಷಡ್ಯಂತ್ರ ಏನು ನಡೆದಿತ್ತು ಅದೊಂದು ತಾರ್ಕಿಕ ಹಂತಕ್ಕೆ ಹೋಗಬೇಕಾಗಿದೆ. ಅದಕ್ಕಾಗಿ ರಾಜ್ಯ ಅಧ್ಯಕ್ಷ ಅಂತ BY Vijayendra ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಬೃಹತ್ ಸಮಾವೇಶದ ಸಂಪೂರ್ಣ ಮಾಹಿತಿಯನ್ನು ತಾವೆಲ್ಲರೂ ಕೂಡ ಇನ್ನೂ ಒಳ ಹೊರಗುಗಳನ್ನು ಹೊರಗಾಕಿ ಭಾರತೀಯ ಜನತಾ ಪಕ್ಷದ ಈ ಒಂದು ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ನಮ್ಮೆಲ್ಲ ಮಾಧ್ಯಮ ಪ್ರಮುಖರಲ್ಲಿ ಮಾಡ್ಕೊಳ್ತೇನೆ. ತಮ್ಮ ಸಹಕಾರ ಕೊಡಬೇಕು. ಮತ್ತು ಈಗಾಗಲೇ ಅಲ್ಲಿ ನಮ್ಮ ಶಾಮಿಯಾನ ಎಲ್ಲ ಆಗ್ತಿದೆ, ತಯಾರಿ ನಡೀತಾ ಇದೆ. ಅದಕ್ಕೆಲ್ಲವೂ ಕೂಡ ತಾವು ಕೂಡ ಒಂದು ಬಂದು ಭೇಟಿ ಕೊಟ್ಟು ತಮ್ಮ ಸಲಹೆಗಳನ್ನು ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ. ಒಟ್ಟಾರೆ ಈ ಪ್ರಕರಣವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ರೀತಿ ಸರಿಯಾದದ್ದಲ್ಲ. ಇವತ್ತು SITಯನ್ನು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಸ್ವಾಗತ ಮಾಡಿತ್ತು, ಅದೇ ರೀತಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಸ್ವಾಗತ ಮಾಡಿದರು. ಆದರೆ ತನಿಖೆಯ ರೂಪ ಯಾವ ಕಡೆ ಹೊರಡ್ತು? ಕಳೆದ ಒಂದು ವಾರದಿಂದ ನೀವು ಬುರುಡೆ ಮ್ಯಾನನ್ನು ಅರೆಸ್ಟ್ ಮಾಡ್ತೀವಿ ಅಂತ, ಚಿನ್ನಯ್ಯನನ್ನು ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳ್ತೀರಾ. ಅದರ ನಂತರ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳ ತನಿಖೆಯನ್ನು ನೀವು ಶುರು ಮಾಡಿದ್ದೀರಾ. ಆದರೆ ಈ ತನಿಖೆಯನ್ನು SITಯನ್ನು ರಚನೆ ಮಾಡೋಕ್ಕೆ ಮುಂಚೆ ಈ ಕೆಲಸನ ಯಾಕೆ ಮಾಡಲಿಲ್ಲ? ಅಂದರೆ SITಯ ರಚನೆಯ ಉದ್ದೇಶ ಏನಿತ್ತು, ಅದು ಹೋಗ್ತಾ ಇರ್ತಕ್ಕಂಥ ದಿಕ್ಕಿಗೆ ಏನಿದೆ ಅಂತಕ್ಕಂಥದ್ದು ಅನುಮಾನ ಮೂಡಿಸ್ತಾ ಇರೋದ್ರಿಂದ ರಾಜ್ಯ ಸರ್ಕಾರ ಇದರಲ್ಲೆಲ್ಲೋ ಜವಾಬ್ದಾರಿಯನ್ನು ಕಳ್ಕೊಂಡಿದೆ ಅಂತಕ್ಕಂಥ ಆರೋಪ ನಮ್ಮದಿದೆ.
ಬಗ್ಗೆ ನಮ್ದು ಯಾವುದೋ ನಂಬಿಕೆ ಇಲ್ಲ ಅಥವಾ ಇದೆ ಅಂತಕ್ಕಂಥ ವಿಚಾರ ಅಲ್ಲ. SIT ತನಿಖೆ ದಿಕ್ಕಿನ ಬಗ್ಗೆ ನಮ್ದು ವಿರೋಧ ಇದೆ. ಒಂದು ನಮ್ದು ಮಾತನ್ನು ಕಳೆದ SITಯನ್ನು ರಚನೆ ಮಾಡೋದು ಸ್ವಾಗತ ಮಾಡಿದಂಥವ್ರು ನಾವೇ. ಆದರೆ ತನಿಖೆಯನ್ನು ಮಾಡಿದಂಥ ವಿಧಾನ ಹೇಗಿದೆ? ಇವತ್ತು ನಿರಂತರವಾಗಿ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರು ಕೂಡ ಅದರ ಕಡಿವಾಣವನ್ನು ಹಾಕದೆ ನೀವೇ ಮಾಧ್ಯಮಗಳಲ್ಲಿ ಪ್ರತಿ ದಿವಸ ಸುದ್ದಿ ಆಗ್ತಿತ್ತು. ಆ ವ್ಯಕ್ತಿಗಳ ಹಿನ್ನೆಲೆಗಳನ್ನು ಪ್ರತಿ ದಿವಸ ನೀವೇ ನ್ಯೂಸ್ ಮಾಡ್ತಿದ್ರಿ, ನೀವೇ ಒಂಥರ ಇನ್ವೆಸ್ಟಿಗೇಷನ್ ಟೀಮ್ ಥರ ನೀವು ಕೆಲಸ ಮಾಡಿದ್ರಿ. ಆದರೆ ಸರ್ಕಾರಕ್ಕೆ ಅದನ್ನು ಮಾಡಬೇಕು ಅಂತ ಅನ್ಸಿಲ್ವಾ? ಯಾರೋ ಒಬ್ಬ ವ್ಯಕ್ತಿ ಬುರುಡೆ, ಈಗ ನಾನು as a crime part of crime ಸಾವಿರಾರು ಕೊಲೆಗಳಾಗಿತ್ತು ಅಥವಾ ನೂರಾರು ಏನೋ ಪ್ರಕರಣಗಳು ನಡೆದಿತ್ತು ಅಂತಾದರೆ ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದೀನಿ ಅಂತ ನಾನು ಹೇಳಿದ ಮೇಲೆ ಮೊದಲು ಎನ್ಕ್ವೈರಿ ನನ್ನ ಮೇಲೆ ಆಗಬೇಕಾಗಿತ್ತು. ನನ್ನ ಮೇಲೆ ನೀವು ಎನ್ಕ್ವೈರಿ ಮಾಡದೆ ಬೇರೆ ಎನ್ಕ್ವೈರಿನ ಶುರು ಮಾಡಿದ್ರಿ ಅಂತಂದರೆ ಅದಕ್ಕೆ ಯಾವ ಕಡೆ ಹೋಗಿದೆ ಅಂತ ನಾವೆಲ್ಲರೂ ಕೂಡ ಅನುಮಾನವಾಗಿ ನೋಡ್ಬೇಕಾಗಿತ್ತು. ನೀವು ತನಿಖೆಗೆ ಹೊರಟಿದ್ರ ಕಳೆದ ಒಂದು ವಾರದಿಂದ ಆ ವ್ಯಕ್ತಿಯನ್ನ ಬಂಧನ ಮಾಡಿ ಎನ್ಕ್ವೈರಿ ಮಾಡ್ತೀನಿ ಶುರು ಮಾಡ್ತಿದ್ರಲ್ಲ, ಇದನ್ನು ಮೊದಲೇ ಯಾಕೆ ಮಾಡಲಿಲ್ಲ? ನೀವು ಮೊದಲೇ ಮಾಡಿ ಅದರ ಹೊಳವನ್ನು ತಿಳಿತು ನಂತರ ನೀವೇನಾದರೂ ಮಾಡಿ. ನಾವು SIT ವಿರೋಧ ಇಲ್ಲ, ಅಥವಾ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಿ ಸೌಜನ್ಯ ಅವರದು ಆಕೆ ಮೇಲಾಗಿರ್ತಕ್ಕಂಥ ಅತ್ಯಾಚಾರ ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿರಲಿ ಅವ್ರ ಮೇಲೆ ಕ್ರಮ ಆಗಲೇಬೇಕು. ಅದರಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಮಾತೇ ಇಲ್ಲ. ಆ ಪ್ರಕರಣಕ್ಕೆ ಸಂಪೂರ್ಣ ಸಹಕಾರ ಭಾರತೀಯ ಜನತಾ ಪಕ್ಷದಿದೆ. ಆ ತನಿಖೆ ಆಗಬೇಕು, ಯಾರೇ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು.
ಫಂಡಿಂಗ್ ಆಗಿದೆ, ಅದನ್ನ ಇನ್ವೆಸ್ಟಿಗೇಟ್.
ಅಷ್ಟೇ ಆಗಿಲ್ಲ, ಒಂದು ನೀವು ತಿಳ್ಕೊಬೋದು, ಪಾಕಿಸ್ತಾನದ ಮಾಧ್ಯಮದಲ್ಲಿ ಬರ್ತದೆ, BBCಯಲ್ಲಿ ಬರುತ್ತೆ, ಬೇರೆ ಬೇರೆ ದೇಶದ ಮಾಧ್ಯಮಗಳಲ್ಲಿ ಈ ಸುದ್ದಿ ಚರ್ಚೆ ಆಗುತ್ತೆ, ಇಡೀ ದೇಶದ ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ಆಗುತ್ತೆ. ಕೇರಳದಲ್ಲಿ ಅಧಿವೇಶನದಲ್ಲಿ ಇದನ್ನು ಚರ್ಚೆ ಮಾಡಬೇಕು ಅಂತ ನಿರ್ಣಯ ಮಾಡ್ತಾರೆ. ತಮಿಳುನಾಡಿನ ಒಬ್ಬ MP ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಆರೋಪ ಇದೆ. ಅಂದರೆ ಇದು ಬರೀ ಕರ್ನಾಟಕಕ್ಕೋ ಅಥವಾ ಧರ್ಮಸ್ಥಳಕ್ಕೋ ಸೀಮಿತವಾಗಿರ್ತಕ್ಕಂಥ ವಿಷಯ ಅಲ್ಲ, ಷಡ್ಯಂತ್ರ ಅಲ್ಲ. ಇದೊಂದು ರೀತಿ ಅಂತಾರಾಷ್ಟ್ರೀಯವಾದಂಥ ಇನ್ವಾಲ್ವ್ಮೆಂಟ್ ಶುರುವಾಗಿದೆ. ಇದ್ರ ತನಿಖೆ ಆಗಬೇಕಾದ್ರೆ SITಯಿಂದ ಸಾಧ್ಯ ಆಗಲ್ಲ, ಅದಕ್ಕೆ NIA ಕೊಡಬೇಕು ಅಂತಕ್ಕಂಥ ಆಗ್ರಹ ಇದೆ. ಮಾಡಿದ್ದಾರೆ, ಆಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಅದೇ ಆಗ್ರಹ ಇದೆ. ರಾಜ್ಯ ಸರ್ಕಾರ ಕೂಡ NIA ಕೊಡಬೇಕು ಅಂತಕ್ಕಂಥದ್ದು ಆಗ್ರಹ. ನಮ್ಮ ಸರ್ಕಾರ ಇದೆ ಅಂತ ನಾವು ಕೇಳೋದಕ್ಕಿಂತನೂ ಕೂಡ ರಾಜ್ಯ ಸರ್ಕಾರ ಈ ಜವಾಬ್ದಾರಿಯನ್ನು ಹೆಚ್ಚು ತಗೊಳ್ಬೇಕು ಅಂತ ಆ ಜವಾಬ್ದಾರಿ ಜಾಸ್ತಿ ಇದೆ. SIT ಬಗ್ಗೆ ಈ ರೀತಿಯಾದಂಥ ಗೊಂದಲ ಇರಬೇಕಾದ್ರೆ SITಯ ಲಿಮಿಟೇಷನ್ಸ್ ಕರ್ನಾಟಕ ಮಾತ್ರ. SIT ನೀವು ಕೇರಳಗೂ ತಮಿಳುನಾಡು ಕಳ್ಸೋಕ್ಕಾಗಲ್ಲ, ಅಥವಾ ಇದಕ್ಕೆ ಫಂಡಿಂಗ್ ಆಗ್ತಾ ಇರ್ತಕ್ಕಂಥ ಬೇರೆ ರಾಜ್ಯಗಳಿಗೆ ದೇಶಗಳಿಗೆ ಕಳ್ಸೋಕ್ಕಾಗಲ್ಲ. ಅದಕ್ಕಾಗಿ ರಾಜ್ಯ ಸರ್ಕಾರ ರೆಫರ್ ಮಾಡಲಿ.
ನಿಮ್ ಪ್ರಕಾರ ಎಷ್ಟು ಫಂಡ್,
ನಮಗೆ ಬಂದಿರೋ ಮಾಹಿತಿಯನ್ನು ನಾವು ಹೇಳಿದ್ವಿ, ಉಳಿದಂಥ ಎನ್ಕ್ವೈರಿಯನ್ನು ಮಾಡಲಿ, ರಾಜ್ಯ ಸರ್ಕಾರ ಮಾಡಲಿ, NIA ಮಾಡಲಿ, ಅದನ್ನು ಮಾಡಲಿ ಸರ್.
ಯಾವ ಯಾವ ದೇಶಗಳಿಂದ ಫಂಡಿಂಗ್ ಆಗಿದೆ?
ಸರ್ಕಾರ ಮಾತಾಡ್ತಾರೆ MP ಅವರು.
ಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪ್ರಾಸೆಸ್ ಇದೆ, ಸಿಸ್ಟಮ್ ಇದೆ. NIA suo motu ಆಗಿ ತಗೊಳ್ಳೋದು, ನಾವು ಆಗ್ರಹ ಮಾಡೋದು ಒಂದು ಭಾಗ. ಈ ರಾಜ್ಯ ಸರ್ಕಾರಕ್ಕೆ ಈ ತನಿಖೆ ಪಾರದರ್ಶಕವಾಗಿ ನಡಿಬೇಕು ಮತ್ತು ಇದರಲ್ಲಿ ನ್ಯಾಯ ಸಿಗಬೇಕು ಅನ್ನುವಂಥ ಭಾವನೆ ಇದ್ದರೆ ಯಾವ ರೀತಿ ತನಿಖೆ ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಗೊತ್ತಿದೆ. ಹೊರ ರಾಜ್ಯಗಳ ವಿಷಯಗಳಿದೆ, ಫಂಡ್ ಟ್ರಾನ್ಸ್ಫರ್ನ ಆರೋಪಗಳಿದೆ, ಬೇರೆ ಬೇರೆ ಆಯಾಮಗಳಿದೆ ಅಂತ ಹೇಳಿದರೆ SITಯ ಕಾರ್ಯವ್ಯಾಪ್ತಿಯಲ್ಲಿ ಅದು ಬರೋದಿಲ್ಲ. ಆ ಸ್ಪಷ್ಟತೆ ಅವರಿಗೂ ಇದೆ. ಆದರೂ ಕೂಡ ಇದನ್ನು ಡ್ರ್ಯಾಗ್ ಮಾಡಬೇಕು, ಧರ್ಮಸ್ಥಳಕ್ಕೆ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡಬೇಕು ಅನ್ನುವಂಥ ಮನಸ್ಸು ಸರ್ಕಾರಕ್ಕಿದ್ರೆ ಅದು ಅವ್ರಿಗೆ ಬಿಟ್ಟ ವಿಷಯ. BJP ಅದರ ವಿರುದ್ಧ ಹೋರಾಟ ಮಾಡ್ತದೆ. ನಾವು ಆಗ್ರಹ ಮಾಡ್ತಾ ಇರೋದು ಒಂದು ರೆಸ್ಪಾನ್ಸಿಬಲ್ ಸ್ಟೇಟ್ ಗೌರ್ಮೆಂಟ್ ಆಗಿ ಇದು ತಮ್ಮ ಕಾರ್ಯವ್ಯಾಪ್ತಿ, SIT ಕಾರ್ಯವ್ಯಾಪ್ತಿಯಲ್ಲಿ ಈ ತನಿಖೆಗಳು ಆಗೋದಿಲ್ಲ ಅನ್ನುವಂಥದ್ದು ಗೊತ್ತಿದ್ದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಇದನ್ನು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥದ್ದನ್ನು ಅವರು ನಿಶ್ಚಯ ಮಾಡಬೇಕು. ಸರ್ಕಾರದ ರೆಸ್ಪಾನ್ಸಿಬಿಲಿಟಿ NIAಗೆ ಟ್ರಾನ್ಸ್ಫರ್ ಮಾಡೋದು. BJP ಆಗ್ರಹ ಮಾಡೋದು ಬೇರೆ ವಿಷಯ, BJP ಸಂಸದರ ಆಗ್ರಹ ಮಾಡೋದು, ನಾವು ಕೇಂದ್ರ ಸಚಿವರಿಗೆ ಆಗ್ರಹ ಮಾಡೋದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡ್ತೇವೆ. ಸರ್ಕಾರದ ಜವಾಬ್ದಾರಿ ಇದೆ, ಇದು ಪಾರದರ್ಶಕವಾಗಿ ತನಿಖೆ ಆಗಬೇಕು. ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಎಷ್ಟು ದಿನಗಳಿಂದ ನಡೀತಾ ಇದೆ, ಯಾರ್ಯಾರೋ ಬಂದು ಏನೇನೋ ಮಾತನ್ನು ಆಡ್ತಾ ಇರುವಂಥ ಸಂದರ್ಭದಲ್ಲಿ, SIT ತನಿಖೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡೋದು, ಬೇಕಾಬಿಟ್ಟಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಗೃಹ ಸಚಿವರು ಏನು ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಒಂದು ಮಾತಾಡಿಲ್ಲ ಮುಖ್ಯಮಂತ್ರಿ ಇಷ್ಟರವರೆಗೆ. ಇದು ನಮ್ಮ ಆಗ್ರಹ ಇರುವಂಥದ್ದು.
ನಾವು ತಿಳ್ಕೋಬೇಕು, ಯಾವುದೇ ಒಂದು ತನಿಖಾ ತಂಡ ತನಿಖೆಯನ್ನು ಶುರು ಮಾಡಿದಾಗ ಅದರ ದಿಕ್ಕನ್ನು ನಾವು ಹೇಳೋಕ್ಕಾಗಲ್ಲ. ಅದು ಯಾವ ರೀತಿ ತನಿಖೆ ಆಗುತ್ತೆ ಅದರ ಆಧಾರದ ಮೇಲೆ ನಾವು ಮಾತಾಡ್ಬೋದು. ಯಾವುದೋ ಒಂದು ತನಿಖಾ ತಂಡವನ್ನು ಸರ್ಕಾರ ರಚನೆ ಮಾಡಿದಾಗ ಅದನ್ನು ನೀವು ಹೀಗೆ ತನಿಖೆ ಮಾಡಿ ಅಂತ ನಾವು ಹೇಳಕ್ಕೆ ಬರಲ್ಲ. ಅದಕ್ಕೆ ನಾವು ಸಮಯವನ್ನು ಕೊಟ್ವಿ, ಏನಾಗುತ್ತೆ ತನಿಖೆ ಅಂತ. ತನಿಖೆ ಆದಂಥ ರೀತಿಯಾಗಿದೆ, ತಮಗೂ ಗೊತ್ತಿದೆ ಪ್ರತಿ ದಿವಸ ಏನೇನಾಯಿತು ಅಂತ. ಯಾವ ಜವಾಬ್ದಾರಿಯನ್ನು ಸರ್ಕಾರ ತಗೊಳ್ತು ಅಂತ ತನಿಖೆ ದಿಕ್ಕನ್ನು ಅದೇ SIT ರಚನೆ ಆದಾಗ ನಾವು ನೀವು ಬುರುಡೆಮೆಯನ್ನ ಕರೆದು ನೀವು ತನಿಖೆ ಮಾಡಿ ಅಂತ ನಾವು ಹೇಳಕ್ ಬರಲ್ಲ. ಅದಾಗದೇ ಇದ್ದಕ್ಕೆ ನಾವು ಪ್ರಶ್ನೆ ಮಾಡಿದ್ದು. ಅದಾದಮೇಲೆ ಅದು ವಿಧಾನಸೌಧದಲ್ಲಿ ಚರ್ಚೆ ಆಗಿದ್ದು, ಅದಾದ್ಮೇಲೆ ಸಾರ್ವಜನಿಕವಾಗಿ ಚರ್ಚೆ ಆಗಿದ್ದು, ಈ ಕೊನೆಗೆ ರಾಜ್ಯ ಸರ್ಕಾರ ಅವನನ್ನು ಬಂಧನ ಮಾಡಿ ಅವನ ತನಿಖೆಯನ್ನು ಶುರು ಮಾಡಿರುವಂಥದ್ದು. ಈ ಕೆಲಸನ ಮೊದಲೇ ಮಾಡ್ಬೋದಾಗಿತ್ತಲ್ಲ. ಇವರಿಗೆ 14, 15 ಸ್ಪಾಟಲ್ಲಿ ಅವರೆಲ್ಲವೂ ತೆಗೆದಾಗ ಒಳ್ಳೆತ್ತದಾಗ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ವಾಪಸ್ ತನಿಖೆಗೆ ಹೋದ್ರಲ್ಲ. ಈ ತನಿಖೆಯನ್ನು ಮೊದಲೇ ಮಾಡಿ ಆ ಕೆಲಸ ಶುರು ಮಾಡಿದ್ದಿದ್ರೆ.